ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಆದಂತ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಬಿ ಆದಂತ ಗಂಗಾರಾಮಯ್ಯ ಸರ್ ಅವರೇ, ಸೋಮೇಶ್ ಸರ್ ಅವರೇ, ಪ್ರಕಾಶ್ ಅಣ್ಣವರೇ, ಗೊಲ್ಲಳ್ಳಿ ಜಗದೀಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿ ಅಧ್ಯಾಪಕ ವೃಂದದವರೇ, ಮಾಧ್ಯಮ ಪ್ರತಿನಿಧಿಗಳೇ, ಹತ್ತು ವರ್ಷಗಳಿಂದ ನಮ್ಮಲ್ಲಿ ಬೇಡಿಕೆ ಇಡ್ತಾ ಇದ್ರು, ನಿಮ್ಮ ಶಾಲೆನಲ್ಲಿ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನ ನಡೆಸ್ಕೊಡ್ಬೇಕು, ಪ್ರತಿಭಾ ಕಾರಂಜಿ ನಡೆಸ್ಬೇಕು ಅಂತ. ಆದ್ರೆ ನಮ್ದು ಹೆಸರಿಗೆ ಖಾಸಗಿ ಶಾಲೆ, ಆದ್ರೆ ಸರ್ಕಾರಿ ಶಾಲೆಗಿಂತ ಕಡಿಮೆ ವೆಚ್ಚದಲ್ಲಿ ನಾವು ನಡೆಸ್ತಾ ಇದೀವಿ. ಸರ್ಕಾರಿ ಶಾಲೆಯಲ್ಲಿ ಆದ್ರೂ ಮಕ್ಕಳು ಫೀಸ್ ತಗೊಳ್ತಾರೆ, ಏನೋ ಸರ್ಕಾರ ಕಟ್ತಕ್ಕಂತ ಫೀಸು, ಅದನ್ನೂ ಸಹ ನಾವು ನಮ್ಮ ಆಡಳಿತ ಮಂಡಳಿಯಿಂದ ಸರ್ಕಾರಿ ಕಟ್ಟೋ ಫೀಸ್ ಕಟ್ಟಿ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ. ಆ ರೀತಿಯಾಗಿ ನಡೀತಾ ಇರ್ತಕ್ಕಂಥ ಶಾಲೆ. ದುರಾದೃಷ್ಟ ನಮ್ಗೆ ಏನು ಆಲಂಗೂರ್ ಸಿನ್ನಣ್ಣವರು ಸಚಿವರಾಗಿದ್ರು, ಅವಾಗ ಎರಡು ಕೊಠಡಿಗಳಿಗೆ ಅವರು ಹಣ ಮಂಜೂರು ಮಾಡಿದ್ರು, ಅಡಿಪಾಯ ಹಾಕಿದ್ವಿ, ಸರ್ಕಾರ ಹೋಯ್ತು, ಅಲ್ಲಿಂದ ದುಡ್ಡು ಬರ್ಲಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ನಮ್ಗೆ ಯಾವುದೇ ಸರ್ಕಾರ ಸವಲತ್ತು ತಗೊಳಕ್ಕಾಗ್ಲಿಲ್ಲ, ಇಲ್ಲಿ ನಾವೇನು ಅಭಿವೃದ್ಧಿ ಮಾಡಕ್ಕಾಗ್ಲಿಲ್ಲ. ಅದರಿಂದ ನಾವ್ ಈ ತರ ಶಾಲೆ ಇಟ್ಕೊಂಡು ನಾವ್ ಇಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಗೆ ಮನ್ಸು ಒಪ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಈ ಸಾರಿ ನಮ್ಮ ಸಿ ಆರ್ ಪಿ ಆಗಿರ್ತಕ್ಕಂಥ ಸರಳಾ ಮೇಡಮ್ ಅವರು, ಇಲ್ಲ ಸರ್ ಅದೇನೇ ಗೊತ್ತಿಲ್ಲ, ನಾನು ಅಲ್ಲಿ ಒಪ್ಕೊಂಡ್ ಬಂದ್ಬಿಟ್ಟಿನಿ ಮೀಟಿಂಗ್ ಅಲ್ಲಿ, ನೀವು ಈ ಸಾರಿ ನಡ್ಸ್ಕೊಳ್ಳೇಬೇಕು ಅಂತ ಹೇಳಿದ್ರು. ಸರಿ, ಏನೇನ್ ಬೇಕು ಅಂತಂದ್ರೆ ಮೂರ್ ದಿವ್ಸದ್ದು ಈ ತರ ಇರ್ತದೆ, ಮಕ್ಳು ಇಷ್ಟು ಜನ ಇರ್ತಾರೆ, ಊಟದ ಎಲ್ಲ ನಾವು ಲೆಕ್ಕ ಹಾಕಿದ್ವಿ. ಯಾಕಂದ್ರೆ ಮೊನ್ನೆ ತಾನೇ ಉತ್ನೂರಲ್ಲಿ ಒಂದು ಜನಸ್ಪಂದನ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಅಲ್ಲಿ ಊಟದ ಜವಾಬ್ದಾರಿ ನಾವು ತಗೊಂಡಾಗ ಅಲ್ಲಿ ಏನ್ ಒಂದ್ ದಿವ್ಸಕ್ಕೆ ಖರ್ಚು ಬಂತು ಅದೇ ಸಂಖ್ಯೆನಲ್ಲಿ ಇಲ್ಲಿ ಹೇಳ್ತಾ ಇದಾರೆ. ನೋಡು, ಇಷ್ಟು ದುಡ್ಡು ಆಗುತ್ತಾ ನಾವು ಖರ್ಚು ಮಾಡಕ್ಕೆ ಅಂದ್ರೆ, ಇಲ್ಲಿ ಏನೋ ಮಾಡೋಣ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಾವು ಅದನ್ನ ಆಯ್ತು ಮೇಡಮ್ ಮಾಡ್ಕೊಡ್ತೀವಿ ಈ ಸಾರಿ, ಯಾಕಂದ್ರೆ ನಮ್ ಶಾಸಕರು ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ಆದ್ರೂನು ನಮ್ಮ ಒಂದು ಶಾಲೆಯ ಪ್ರಗತಿಗೆ ಅವರು ನೋಡಿ, ನಮ್ ಶಾಲೆಯನ್ನು ನೋಡಿ ಇದನ್ನ ಒಂದು ಬದಲಾವಣೆ ಮಾಡಕ್ಕೆ ಅವ್ರು ನಮ್ ಕೈ ಜೋಡಿಸೋದಕ್ಕಾದ್ರೂ ನಾವ್ ಈ ಕಾರ್ಯಕ್ರಮ ಮಾಡ್ಲೇಬೇಕು ಅಂತ ನಮ್ಮ ಒಂದು ಆಡಳಿತ ಮಂಡಳಿಯ ಅಲ್ಲಿ ಒಂದು ಸಭೆ ಕರೆದಾಗ, ಅದಕ್ ಮುಂಚೆ ನಾನು ಸುಮಾರು ಜನ ದಾನಿಗಳಿಗೆ ಕೇಳಿದ್ದೆ, ಏನೋ ಈ ತರ ಕಾರ್ಯಕ್ರಮ ಮಾಡ್ತಾ ಇದೀವಿ, ಊಟದ ವ್ಯವಸ್ಥೆಗೆ ನಿಮ್ ಸಹಕಾರ ಬೇಕು ಅಂತ. ಒಂದು ಕೆಲವರು ಒಂದಿಬ್ಬರಿಗೆ ನಮ್ಮ ಶಾಸಕರು ಗಾಳ ಹಾಕ್ಬಿಟ್ಟಿದ್ದಾರೆ, ಬ್ರೇಕ್ ಹಾಕ್ಬಿಟ್ಟಿದ್ದಾರೆ. ಅವ್ರು ಹೇಳಿದ್ರು ಎಷ್ಟ್ ಬೇಕಾದ್ರೆ ನಾವು ಖರ್ಚು ಮಾಡ್ತೀವಿ, ಅಲ್ಲಿಂದ ನಮ್ಗೆ ಆ ಸ್ಟೇ ಆರ್ಡರ್ ತೆಗ್ಸಿ ಅಂತ ಹೇಳಿದ್ರು. ಸರಿ ಆಯ್ತು, ಸ್ಟೇ ಆರ್ಡರ್ ಬೇಕಾದ್ರೆ ತೆಗಿಸ್ತೀವಿ, ನೀವು ಮಾಡಿ ಅಂತ. ಕೊನೆಗೆ ನಮ್ಮ ಆಡಳಿತ ಮಂಡಳಿ ಮೀಟಿಂಗ್ ಅಲ್ಲಿ ಕೂತ್ಕೊಂಡಾಗ ನಾವೆಲ್ಲ ಚರ್ಚೆ ಮಾಡಿದ್ರೆ, ನಮ್ಮ ಆಡಳಿತ ಮಂಡಳಿ ಈ ತರ ಇದೆ ಖರ್ಚು ವೆಚ್ಚ ಏನ್ ಮಾಡ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಈರಣ್ಣವರು, ನಮ್ ಸುಧಾಶ್ರೀ ಶಾಲೆಯ ಸಂಸ್ಥಾಪಕರು, ನಮ್ಮ ಶಾಲೆಯ ನಿರ್ದೇಶಕರು ಅವರು ಒಂದು ದಿನದ ಊಟದ ವ್ಯವಸ್ಥೆನ ನಾನ್ ಮಾಡ್ಕೊಡ್ತೀನಿ ಅಂತಂದ್ರು. ಸರಿ, ಅಲ್ಲೇ ನಮ್ಗೆ ದಾನಿಗಳ ಹತ್ರ ಹೋಗೋದನ್ನ ಒಬ್ಬರದ್ದು ಕಟ್ ಮಾಡಿದ್ವಿ.
ಅದು ಆದ್ಮೇಲೆ ನಮ್ ನಿರ್ದೇಶಕರೆಲ್ಲ ನಾವು ಸ್ವಲ್ಪ ಸ್ವಲ್ಪ ಕೊಡ್ತೀವಿ ಅಂದ್ರು. ನಾವು ಶಿಕ್ಷಕರನ್ನ ಯಾವುದೇ ಇದ್ರಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋದು ಬೇಡ ಅಂತದೆ. ಅವರೇ ಶಿಕ್ಷಕರು ವಾಲಂಟಿಯರ್ ನಾವು ಸಹ ಈ ರೀತಿ ಒಂದು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಮತ್ತೆ ನಾವ್ ಯಾವ ದಾನಿಗಳನ್ನ ಕೇಳಿಲ್ಲ. ಅವ್ರ ಕಡೆಯಿಂದ ಅವ್ರು ಫೋನ್ ಮಾಡಿಲ್ಲ, ಬೇರೆಯವ್ರ ಕಡೆಯಿಂದ ಫೋನ್ ಮಾಡ್ಸೋದು, ಏನಣ್ಣ ಏನೋ ಹೇಳಿದ್ರಂತೆ ಮತ್ತೆ ಸುಮ್ನೆ ಇದ್ದೋಗಿದ್ದೀರಿ ನೀವು ಅಂತ. ಇಲ್ಲಪ್ಪ, ಅವಶ್ಯಕತೆ ಇಲ್ಲ, ನಮ್ಗೆ ಇಲ್ಲೇ ವ್ಯವಸ್ಥೆ ಆಗಿದೆ, ಏನು ಬೇಡ ಅಂತ ಹೇಳಿ. ನಮ್ಮ ಗ್ಯಾಸ್ ಶ್ರೀಧರ್ ನಿತೀಶ್ ಶ್ರೀ ಗ್ಯಾ ಮಾಲೀಕರಾದಂತಹ ಅವರೊಬ್ಬರು ಮಾತ್ರ ನಮ್ಗೆ ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಇನ್ಯಾರಿಂದನೂ ಹೊರಗಡೆಯಿಂದ ನಾವು ತಗೊಂಡಿಲ್ಲ. ನಮ್ಮ ಆಡಳಿತ ಮಂಡಳಿ, ನಮ್ಮ ಶಿಕ್ಷಕರು ವತಿಯಿಂದನೇ ಏನು ಮೂರು ದಿವಸದ್ದು ಊಟದ ವ್ಯವಸ್ಥೆ ನಾವು ನಡೆಸ್ಕೊಳ್ತಾ ಇದೀವಿ. ನಿಜವಾಗ್ಲೂ ಈಗ ಶಿಕ್ಷಕರು ಹೇಳ್ತಾ ಇದ್ರು ನಮ್ ಪ್ರಮೋಷನ್ ಇಲ್ಲ ಅದು ಇದು ಅಂತ. ನಿಜ, ಇಡೀ ಸರ್ಕಾರದ ವ್ಯವಸ್ಥೆಯಲ್ಲಿ ಲಂಚಕ್ಕೆ ಅವಕಾಶ ಇಲ್ಲದೆ ಇರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದೆ, ಅದು ಶಿಕ್ಷಕರ ಕ್ಷೇತ್ರ. ಆದ್ರೆ ನಿಮಗೆ ಸಿಗತಕ್ಕಂತ ಗೌರವ ಈ ದೇಶದಲ್ಲಿ ಪ್ರತಿಯೊಬ್ರು ಯಾರ್ಯಾರು ಯಾವ್ಯಾವ ಸ್ಥಾನಕ್ಕೆ ಹೋಗಿದ್ದಾರೆ ಅವನ್ನೆಲ್ಲ ನಿರ್ಮಾಣ ಮಾಡಿರ್ತಕ್ಕಂಥ ಕೀರ್ತಿ ಇರ್ತಕ್ಕಂಥದ್ದು ನಿಮಗೆ ಮಾತ್ರ ಇಡೀ ದೇಶದಲ್ಲಿ. ಯಾಕೆಂತಂದ್ರೆ ಯಾವುದೇ ಇವತ್ತು ಹೇಳ್ತಾರೆ ಚೋರ್ ಗುರು ಚಂಡಾಲ್ ಶಿಷ್ಯ ಅಂತ, ಆದ್ರೆ ಇಲ್ಲಿ ಆತರ ಬರೋದು ಯಾವ್ದ್ರಲ್ಲಿ, ಬೇರೆ ಇದ್ರಲ್ಲಿ. ಇಲ್ಲಿ ಏನ್ ಗುರು ಏನ್ ಕಲಿಸ್ತಾನೆ ಅವರಿಂದ ಇಲ್ಲಿ ಚೋರಾಗೋದಿಲ್ಲ. ಇಲ್ಲಿ ಏನ್ ಗುರು ಇದ್ದಾರೆ, ಗುರು ತಾನು ಒಬ್ಬ ಪ್ರೌಢಶಾಲೆ ಶಿಕ್ಷಕನಾಗಿದ್ರೆ ತನ್ನ ಶಿಷ್ಯನ ಡಿ ಸಿ ಮಾಡಿರ್ತಾನೆ, ಎಂ ಎಲ್ ಎ ಮಾಡಿದ್ದಾನೆ, ಎಂ ಪಿ ಮಾಡಿದ್ದಾನೆ. ಈ ಒಂದು ಕೀರ್ತಿ ಶಿಕ್ಷಕರು ಬಿಟ್ರೆ ಬೇರೆ ಯಾರಿಗೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಪುಣ್ಯ ಕೆಲಸದಲ್ಲಿ ತಾವೆಲ್ಲ ನಿರತರಾಗಿದ್ರಿ. ಇವತ್ತು ನೀವೇನು ನಿಮ್ಮ ಒಂದು ವಿದ್ಯೆನ ಧಾರೆ ಎರೀತಾ ಇದ್ರಿ, ಎಲ್ಲ ಯಾವುದೇ ಇರ್ಬೋದು, ಇವತ್ತು ಯಾರಿಗೂ ಅವಕಾಶ ಇಲ್ಲ. ಎಲ್ಲ ಮಕ್ಕಳನ್ನ ನಿಮ್ಮ ಮಕ್ಕಳ ರೀತಿ ತಗೊಂಡು ಹೋಗ್ತಕ್ಕಂಥದ್ದು, ಆ ಮಕ್ಕಳಲ್ಲಿ ಏನು ಹೂವಿನಂತ ಮನ್ಸಿರ್ತಕ್ಕಂಥ ಮಕ್ಕಳ ಮಧ್ಯದಲ್ಲಿ ಬೆರೆತು ಅವ್ರಿಗೆ ಒಂದು ಅವರ ಒಂದು ಜೀವನವನ್ನ ತಿದ್ದತಕ್ಕಂಥ ಶಕ್ತಿ ನಿಮ್ಮೊಬ್ಬರಿಗೆ ಏನು ಶಿಲ್ಪಿಗಿದೆ, ಒಬ್ಬ ದೇವರನ್ನ ಕೆತ್ತನೆ ಮಾಡೋ ರೀತಿ ಆ ಒಂದು ಶಕ್ತಿ ನಿಮ್ಗಿದೆ. ಆದ್ರಿಂದ ಇಲಾಖೆಯ ಸಹ ಈ ಒಂದು ನಮ್ಮ ಶಾಸಕರಿಗೆ ಅವ್ರಿಗೆ ಹೇಳ್ದಂಗೆ ಬಡ್ತಿಗೆ ಅವಕಾಶ ಇಲ್ಲ ಅಂದ್ರೂ ಕನಿಷ್ಠ ಪಕ್ಷ ವೇತನದಲ್ಲಿ ಅವ್ರಿಗೆ ತಾರತಮ್ಯ ಏನೋ ಇದನ್ನ ಮಾ ಸೆಷನ್ ಅಲ್ಲಿ ಮಾತಾಡಿ ಬೇರೆ ಅಧಿಕಾರ ಇಲಾಖೆಗಳು ಎಲ್ಲೆಲ್ಲಿ ಲಂಚ ಪಡಿತಾರೆ, ಇವ್ರಿಗೆ ಲಂಚ ಇಲ್ಲದೆ ಇವರು ವೃತ್ತಿ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇವ್ರಿಗೆ ವೇತನನೇ ಒಂದು ಶಿಕ್ಷಣ ಇಲಾಖೆಯ ಶಿಕ್ಷಕರಿಗೆ ವೇತನನೇ ಪ್ರತ್ಯೇಕವಾಗಿ ನೀಡಬೇಕು ಅನ್ನೋ ಮೂಲಕ ಅವರು ಒಂದು ಒತ್ತಾಯನ ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬಯಸ್ತಾ, ಏನು ಈ ಒಂದು ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ನಡೆಯೋದಿಕ್ಕೆ ಎಲ್ಲ ಇಲ್ಲಿ ಬಂದಿದೆ ತಮ್ಮೆಲ್ಲರಿಗೂ ಅನ್ಸ್ತಾ, ಅದ್ರ ಜೊತೆಗೆ ನಮ್ಮ ಒಂದು ಆಡಳಿತ ಮಂಡಳಿಯವರು ಬೇರೆ ಯಾರ ಮುಂದೆನೂ ನಾವು ಕೈ ಒಡ್ಡದಂಗೆ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ, ಸಹಕಾರ ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಸಹ ವಂದಿಸ್ತಾ, ನಾಲ್ಕು ಮಾತಾಡೋಕ್ಕೆ ನನ್ಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದೀನಿ. ಜೈ ಹಿಂದ್. ಈಗಾಗಲೇ ಕುಮಾರಸ್ವಾಮಿ ಹತ್ರ ನಮ್ಮ ಶಾಸಕರು ನಮ್ಗೆ ಕರ್ಕೊಂಡು ಹೋದಾಗ ಅಲ್ಲಿ ಮನವಿ ಮಾಡಿದ್ದೀವಿ, ಸಿ ಎಸ್ ಆರ್ ನಿಧಿಯಿಂದ ನಮ್ಮ ಶಾಲಾ ಕಟ್ಟಡ ನಿರ್ಮಾಣ ಮಾಡಿಕೊಡ್ಬೇಕಂತ.
ಮೂರು ತಿಂಗಳು ಸಮಯ ಕೇಳಿದ್ರು ಕುಮಾರಣ್ಣವರು, ಮೂರು ತಿಂಗಳಾಗ್ಲಿ ಎಮ್ ಎಲ್ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರು ಹೇಳ್ತಾ ಇದ್ರು. ಈಗಾಗಲೇ ಒಂದು ತಿಂಗಳು ಕಳೆದಿದೆ, ಇನ್ನು ಎರಡು ತಿಂಗಳು ಆದ ತಕ್ಷಣ ದಯವಿಟ್ಟು, ಯಾಕೆಂತಂದ್ರೆ ಎಲ್ಲ ವ್ಯವಸ್ಥೆ ವಸ್ತುಸ್ಥಿತಿ ನೀವು ಮೊದಲಿಂದ ಹೇಳಿದ್ವಿ, ಈ ಶಾಲೆ ನಾವು ಹೆಂಗ್ ಪ್ರಾರಂಭ ಮಾಡಿದ್ವಿ ಏನು ಅಂತಕ್ಕಂಥದ್ದು ತಮ್ಮ ಗೊತ್ತಿರ್ತಕ್ಕಂಥ ವಿಷಯ. ಆದ್ರಿಂದ ಈ ಒಂದು ಇದನ್ನ ಅದ್ರ ಜೊತೆ ನಮ್ಮ ಅಧ್ಯಕ್ಷರಾದಂಥ ವೈ ಎಂ ರೆಡ್ಡಿ ಅವ್ರು ಬರಬೇಕಾಗಿತ್ತು, ಅವ್ರದ್ದೇನೋ ಸ್ವಲ್ಪ ತುರ್ತು ಇದರಿಂದ ಬಂದಿಲ್ಲ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಪರೋಕ್ಷವಾಗಿ ಸ್ವಾಗತ ಬಯಸ್ತಾ ನಮ್ಮ ಶಾಸಕರು ಮಾತಾಡ್ಬೇಕಂತ ಮನವಿ ಮಾಡ್ತಾರೆ.